ಆಗ ನೋಡಿ ಎಷ್ಟಿತ್ತು, 1 ರೂಪಾಯಿ 1 ರೂಪಾಯಿ 12 ಪೈಸಾ ಇತ್ತು pustaka ಇದು. ಕನ್ನಡದಲ್ಲಿ ಮೊದಲ ಬಾರಿ ಗಣಿತದ ಬಗ್ಗೆ ರಚನೆಯಾದ ಕೃತಿ ಅಂತ ಇದು. ಓದಿ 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 ಒಂದು ಅಹಂಕಾರ ಬಂದಿತ್ತು ನನ್ನಲ್ಲಿ, ನನಗೆ ಎಲ್ಲ ಗೊತ್ತು ಅನ್ನೋ ಅಹಂಕಾರ ಮೂಡಿತ್ತು. ಹಾಗೆ ಗುರು ಎಲ್ಲಿಂದ ಬೇಕಾದರೂ ಬರ್ತಾನೆ ನಮಗೆ, ಯಾವ ರೂಪದಲ್ಲಿ ಬೇಕಾದರೂ ಬರ್ತಾನೆ. ನಾನು ಎಷ್ಟು ದಡ್ಡ ಅಂತ ನನಗೆ ಅವತ್ತು ರಿಯಲೈಸ್ ಆಯಿತು. ಹಾಯ್, ನಮಸ್ತೆ. ನಾನೀಗ books ಜೋಡಿಸ್ತಾ ಇದ್ದೆ. ನನ್ನ ಗೆಳೆಯರೊಬ್ಬರು ಒಂದಷ್ಟು pustaka ತಂದುಕೊಟ್ರು, ಅದಕ್ಕೆ ಜೋಡಿಸ್ತಿದ್ದೆ. ನೋಡಿ, ಇದು ತುಂಬ ಅಪರೂಪದ ಪುಸ್ತಕಗಳು, ಇಂಥವೆಲ್ಲ ಸಿಗೋದು. ಮತ್ತು ಈ ಥರ ಪುಸ್ತಕಗಳು ನನಗೆ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಓದೋಕ್ಕಿನ್ನೂ ಈಗಿನ ಆಸಕ್ತಿ ಮೂಡ್ತಿರುತ್ತೆ, ಅಥವಾ ಓದೋಕ್ಕಿನ್ನೂ ಓದಬೇಕನ್ಸಿರುತ್ತೆ. ಕೆಲವರು ಓದೋಕ್ಕಿನ್ನೂ ಶುರು ಮಾಡಿರಲ್ಲ. ಅಂಥವ್ರು ಎಲ್ಲಿಂದ ಶುರು ಮಾಡಬೇಕು ಅಂತಂದರೆ, ನನ್ನ ಪ್ರಕಾರ ಈ ಥರ ಚಿತ್ರಗಳು ಜಾಸ್ತಿ ಇರೋದು. ಚಿಕ್ಕ ಮಕ್ಕಳಿಗೆ ಓದೋದಕ್ಕೆ ಕುತೂಹಲ ಮೂಡಿಸ್ಬೇಕು ಅಂತ ಅನಿಸುತ್ತೆ. ಅವ್ರಿಗೆ ಎಲ್ಲಿಂದ ಶುರು ಮಾಡಬೇಕು ಗೊತ್ತಿರಲ್ಲ. ಆವಾಗ ಚಿಕ್ಕ ಚಿಕ್ಕ ಕತೆಗಳಿರೋದು, ಹೆಚ್ಚು ಇಮೇಜಸ್ ಇರೋಂಥದ್ದನ್ನ ಕೊಡ್ಬೋದು. ಈ ದೊಡ್ಡವ್ರಿಗೆ ಆಸಕ್ತಿ ಮೂಡಿಸ್ಬೇಕಾದ್ರೂ ಅಷ್ಟೇ, ಈ ಥರ ಇಮೇಜಸ್ ಇರೋ books ಕೊಟ್ಟರೆ ಅವ್ರಿಗೆ ಕುತೂಹಲ ಮೂಡುತ್ತೆ, ಕಡಿಮೆ ಟೆಕ್ಸ್ಟ್ ಇರುತ್ತೆ, ಓದೋದಕ್ಕೆ ಆಯಾಸ ಅನಿಸಲ್ಲ. ಸೊ ಇಮೇಜಸ್ ನೋಡ್ತಾ ನೋಡ್ತಾ ಕುತೂಹಲ ಮೂಡುತ್ತೆ, ಹಾಗೆ ಓದೋ ಅಭ್ಯಾಸ ಕೂಡ ಹೆಚ್ಚುತ್ತೆ. ಇದು ಕಿಟೆಲ್ ಮೊದಲು ಡಿಕ್ಷನರಿ ಬರೆದ್ರು ಅಂತ ಹೇಳ್ತಾರೆ ಕನ್ನಡಕ್ಕೆ. ಒಂದೊಂದಕ್ಕೂ ಅವರು ಎಷ್ಟೋ ಸಲ ಗಾದೆಗಳನ್ನೆಲ್ಲ ಅವ್ರು ಕೋಟ್ ಮಾಡ್ತಾರೆ. ಇವತ್ತು ಕೂಡ ಕಿಟೆಲ್ ಅವರು ಡಿಕ್ಷನರಿನ ಹಲವಾರು ಜನ ಅಧ್ಯಯನಕ್ಕೂ ಬಳಸ್ತಾರೆ. ಕತ್ತೆ ಅಂತಿದೆ, ಕತ್ತೆ ಅಂದ ತಕ್ಷಣ ಬರೀ ಡಾಂಕಿ ಅಂತ ಬಿಡಲ್ಲ ಅವರು. ನೋಡಿ, ಕತ್ತೆ ಕಣ್ಣಗೆ ಹೊತ್ತರೆ ಸೆಟ್ಟತನ ಮಾಡೀತೆ, ಕತ್ತೆ ಕಸ್ತೂರಿ ಹೊತ್ತ ಹಾಗೆ, ಈ ರೀತಿ ಕೆಲವೊಂದು ಗಾದೆಗಳನ್ನು ಕೋಟ್ ಮಾಡ್ತಾರೆ. ಈ ಪದ ನಮ್ಗೆ ಗೊತ್ತೇ ಇರಲ್ಲ. ತವಿಸು, to cause to decrease or to be diminished, to make an end of, to destroy, to remove. ಹೀಗೆ ಈ ತವಿಸು ನಮ್ಮ ಪದ ಎಷ್ಟೋ ಜನ ಗೊತ್ತಿರೋದಿಲ್ಲ ನಮಗೆ, ನನಗೂ ಗೊತ್ತಿಲ್ಲ, ಇವತ್ತೇ ನಾನು ಗಮನಿಸಿದ್ದು. ಹಾಗೆ ಹಲವಾರು ಬುಕ್ಗಳು ಇಲ್ಲೂ ಏನೋ ಇದೆ, the wild lions of Timbavati, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಆ ಥರದ್ದೇ ಟೀ ಟೇಬಲ್ ಬುಕ್ಗಳನ್ನೇ ಇಮೇಜಸ್ ಎಲ್ಲ ಕೊಟ್ಟಿರ್ತಾರೆ. ಆಸಕ್ತಿ ಮೂಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಗಾತ್ರದಲ್ಲಿ ಚಿಕ್ಕದು, ವಿಷಯದಲ್ಲಿ ಮಾತ್ರ ತುಂಬ ಘನವಾದ ವಿಷಯ ಇರೋಂಥ pustaka, the book of nothing ಅಂತ. ಇದ್ರ ಬಗ್ಗೆ ಒಂದು ಸಂಚಿಕೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ಅನುವಾದ ಕೂಡ ನಾನೇ ಕನ್ನಡಕ್ಕೆ ಮಾಡಿದ್ದೀನಿ. ತುಂಬ ವಿಶೇಷವಾದಂತಹ ಜಪಾನಿ ಕೃತಿ ಇದು. ಪುತಿನ ಅವರು ಮೇಲುಕೋಟೆ ಸಂಬಂಧಪಟ್ಟ ಒಂದಷ್ಟು ಕವನಗಳು ಬರೆದಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ಚಿತ್ರಗಳ ಸಮೇತ ಒಂದು kavana, ಆ ಕವನದ ಪಕ್ಕದಲ್ಲಿ ಅದಕ್ಕೆ ಸೂಕ್ತವಾಗಿರುವಂತಹ ಒಂದು ಚಿತ್ರ, ಒಂದು ಚಿತ್ರ ಪಕ್ಕದಲ್ಲಿ kavana. ತುಂಬ ಅದ್ಭುತವಾದ ಪ್ರಯತ್ನ ಇದು. ಇದೆಲ್ಲ books ಅದು ಯಾವಾಗ ಜೋಡಿಸಿರ್ತೀನೋ ಗೊತ್ತಿಲ್ಲ. ನನಗೆ ಸಬ್ಜೆಕ್ಟ್ ವೈಸು ಇಲ್ಲಾಂದರೆ ಆಥರ್ ವೈಸು ಜೋಡಿಸಿಡೋಕ್ಕೆ ನನಗೆ ತುಂಬ ಇಷ್ಟ. ಇವೆಲ್ಲ ಸಣ್ಣ ಕಥೆಗಳ ಕಲೆಕ್ಷನ್ಸ್ ಇದು. ಇದು ನನ್ನ ಕೆ.ಎನ್. ಗಣೇಶ ನಂಗೆ ತುಂಬ ಇಷ್ಟ ಅವ್ರ ಬರವಣಿಗೆ. ಹಾಗೆ ಇದೆಲ್ಲ ಕೆ.ಎನ್. ಗಣೇಶ ಅವರ ಪುಸ್ತಕಗಳು. ಚಿಕ್ಕ ವಯಸ್ಸಿಂದ ಮೆಕನಾಸ್ ಗೋಲ್ಡ್, ಇಂಡಿಯಾನಾ ಜಾನ್ಸ್ ಈ ಥರ ಸಿನಿಮಾಗಳು ನೋಡ್ಕೊಂಡು ಬೆಳೆದಿದ್ದು. ಹಾಗಾಗಿ ಈ ಟ್ರೆಷರ್ ಹಂಟ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಇವರು ಗಣೇಶಿಯವರು ಕರಿಸಿರಿಯಾನ, ಕಪಿಲಿಪಿಸಾರ, ಕನಕ ಮುಸುಕು ಈ ಥರದ್ದೆಲ್ಲ ಟ್ರೆಷರ್ ಹಂಟ್ ಬಗ್ಗೆ ಬರೆದಿದ್ದು ತುಂಬ ರೋಚಕವಾಗಿತ್ತು. ಹಾಗೆ ಮತ್ತು ನಾನು ರಾಣಿ ಚೆನ್ನಭೈರಾದೇವಿ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡ್ಬೇಕಾದ್ರೆ ಇವರ ಪುಸ್ತಕದಿಂದನೂ ಕೆಲವು ಮಾಹಿತಿಗಳನ್ನ ನಾನು ತೊಗೊಂಡಿದ್ದೀನಿ ಮಾಡ್ಬೇಕಾದ್ರೆ. ಇದಂತೂ ತುಂಬ one of the rarest collections ಇದು. ಋಗ್ವೇದ ಸಂಹಿತೆ ಹಲವಾರಿದೆ. ಋಗ್ವೇದ ಸಂಹಿತೆ ಭಾಷ್ಯ ಭಾಗ 1, 4, 5. ಇದು ನನ್ನ ಗೆಳೆಯ ಅರುಣ್ ಮೇಷ್ಟ್ರು ಅಂತಿದ್ರು, ಅವ್ರು ನನಗೆ ಕೊಟ್ಟಿದ್ದೀವೆಲ್ಲನೂ. ಋಗ್ವೇದ ಭಾಗ ಇದೆಲ್ಲ ಇಲ್ಲ ಅಷ್ಟು ಪುಸ್ತಕಗಳು ಓದಿದ್ದೀನಿ ಅಂತ ನಾನು ಹೇಳೋದಿಲ್ಲ, ಆದರೆ ತುಂಬ ಚೆನ್ನಾಗಿತ್ತು, ಓದೋ ಪ್ರಯತ್ನದಲ್ಲೇ ಇದ್ದೀನಿ. ಆಲ್ಬರೂನಿ ಅಂತ ಒಬ್ಬ ಇದ್ದ, ಅವನೊಬ್ಬ ಪ್ರವಾಸ ಮಾಡಿದ ನಮ್ಮ ದೇಶಕ್ಕೆ. ಆಲ್ಬರೂನಿ, ನೂನಿಸ್, ಗುಸ್ತವ್, ಇಬ್ನ ಬತೂತ ಹಲವಾರು ಜನ ನಮ್ಮ ದೇಶಕ್ಕೆ ಬಂದು ಹೋಗಿದ್ದಾರೆ ಪ್ರವಾಸಿಗರು, ಅವರೆಲ್ಲ ದಾಖಲೆ ಮಾಡಿದ್ದಾರೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆದದ್ದು ಆಲ್ಬರೂನಿ. ಯಾಕೆಂದರೆ ಅವನು ಮ್ಯಾಥಮೆಟಿಷಿಯನ್ ಆಗಿದ್ದ, ಫಿಲಾಸಫರ್ ಆಗಿದ್ದ. ಹಾಗಾಗಿ ಅವನು ನಮ್ಮ ದೇಶನ ನೋಡೋ ರೀತಿಯೇ ಬೇರೆ ಇತ್ತು. ಹಾಗಾಗಿ ನನಗೆ ಅವನು ತುಂಬ ಇಷ್ಟ ಆಗ್ತಾನೆ ಆಲ್ಬರೂನಿ. ಇಬ್ನ ಬತೂತನ ಓದಿದ್ದೀನಿ, ಆದರೆ ಅಷ್ಟೊಂದು ಐತಿಹಾಸಿಕವಾಗಿ ನನಗೆ ಇದನ್ಸಲ್ಲ. ತುಂಬ ಹಳೆಯ ಪುಸ್ತಕ, ನೋಡ್ರೆ ಗೊತ್ತಾ, ತುಂಬ ಶಿಥಿಲಾವಸ್ಥೆ ಅಂತಾರಲ್ಲ ಆ ರೀತಿ ಇದೆ. ಇದು ವಾಲ್ಮೀಕಿ ರಾಮಾಯಣದ ಸುಂದರಕಾಂಡ. ಇದಕ್ಕೆ ಮುನ್ನುಡಿ ಗುಂಡಪ್ಪ ಅವ್ರು ಬರೆದಿದ್ದಾರೆ. ಮುನ್ನುಡಿ ಗುಂಡಪ್ಪ ಅವ್ರು ಬರೆದಿದ್ದಾರೆ. ತುಂಬ ಹಳೆಯ ಪುಸ್ತಕ. ಇದರ ಬೆಲೆ 6 ರೂಪಾಯಿ. ಇದು ಮೊದಲ ಮುದ್ರಣಗೊಂಡಿರೋದು 1964ರಲ್ಲಿ. ಇದು ನನಗೆ ನನ್ನ ಅಜ್ಜಿ ಕೊಟ್ಟಿದ್ದ ಪುಸ್ತಕ ಇದು. ತುಂಬ ಆಗಲೇ ಕೊಡವಾಗಲೇ ತುಂಬ ಇದಾಗಿತ್ತು, ಹಾಳಾಗಿತ್ತು. ಇದು ಸುಂದರಕಾಂಡ. ಮತ್ತು ಸತ್ಯಕಾಮ ಅವರ ಪಂಚಮಗಳ ನಡುವೆ ನನಗೆ ತುಂಬ ಪ್ರಭಾವ ಬೀರಿದ ಪುಸ್ತಕ ಸತ್ಯಕಾಮ ಅವ್ರದ್ದು. ಇದ್ರ ಬಗ್ಗೆ ಒಂದಿನ ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಆಸೆ ಪಡ್ತೀನಿ. ನನ್ನ ಜಂಬೆ. ಸಾಮಾನ್ಯವಾಗಿ ಶಾಸನಗಳು, ವೀರಗಲ್ಲುಗಳ ಬಗ್ಗೆ ತಿಳ್ಕೊಂಡ್ರೆ ಒಬ್ಬ ವ್ಯಕ್ತಿನಾದ್ರು ಹೇಳ್ತಿದ್ದಾಗ ಇತಿಹಾಸದ ಬಗ್ಗೆ ಅದು ಎಷ್ಟು ಅಥೆಂಟಿಕ್ ಅಂತ ನಮ್ಗೆ ಗೊತ್ತಾಗಬೇಕಂದ್ರೆ ತಾಳೆಗರಿಗಳಲ್ಲಿ, ಶಾಸನಗಳಲ್ಲಿ ಉಲ್ಲೇಖ ಆಗಿರುತ್ತೆ. ಅದೇನೇ ನಮಗೆ ಒಂದು ವ್ಯಾಲಿಡೇಷನ್ ಕೊಡೋದು. ಈಗ ನೂನಿಸ್ ಬಂದ, ಇಲ್ಲ ಗುಸ್ತವ್ ಬಂದ, ಮತ್ತೊಬ್ಬ ಬಂದಾಗೇನೋ ಹೇಳ್ತಾರೆ, ಈಗಿನ ಇತಿಹಾಸಕಾರ ಹೇಳ್ತಾರೆ ಅಂದರೆ ಅದನ್ನು ತಾಳೆ ಮಾಡಿ ನೋಡೋದಕ್ಕೆ ನಮಗೆ ಶಾಸನಗಳು ಸಹಾಯಕ್ಕೆ ಬರುತ್ತೆ. ಆ ರೀತಿ ವೀರಗಲ್ಲುಗಳು ಕೂಡ, ವೀರಗಲ್ಲುಗಳ ಬಗ್ಗೆ ತುಂಬ ಚೆನ್ನಾಗಿ ನಮ್ಮ ಶೇಷಶಾಸ್ತ್ರಿಗಳು ಅದಕ್ಕೆ ಅಂತಲೇ ಮೀಸಲಾಗಿ ಎಕ್ಸ್ಕ್ಲೂಸಿವ್ ಬರೆದಿದ್ದಾರೆ, ಕರ್ನಾಟಕದ ವೀರಗಲ್ಲುಗಳು ಅಂತ. ಇದರಲ್ಲಿ ಮೆನ್ಷನ್ ಮಾಡಿರೋ ಒಂದಷ್ಟು ವೀರಗಲ್ಲುಗಳನ್ನ ಹೋಗಿ ನೋಡ್ಕೊಂಡು ಬಂದಿದ್ದೆ. ಬಟ್ ಆಗ ನಾನು vlogging ಮಾಡ್ತಿರ್ಲಿಲ್ಲ, ಈಗಲೂ ಏನು ಜಾಸ್ತಿ ಮಾಡಲ್ಲ.
ಬಟ್ ಅವಾಗ ಶೂಟ್ ಮಾಡೋದೆಲ್ಲ ಕಡಿಮೆ, ಆಗ ನನ್ನ ಖುಷಿಗೆ ಅವೆಲ್ಲ ಹೋಗಿ ಬರ್ತಿದ್ದಿದ್ದು. ಹೀಗೆ ಹಲವಾರು ಕೃತಿಗಳಿರುತ್ತೆ. ಇದು ಸತ್ಯಾಗ್ರಹ ಅಂತ ಬುಕ್ ಫೇರ್ ನಡೀತಾ ಇತ್ತು ಪ್ಯಾಲೇಸ್ ಗ್ರೌಂಡಲ್ಲಿ ಈಗೊಂದು 4 ವರ್ಷದ ಹಿಂದೆ. ಆಗ ತೊಗೊಂಡಿದ್ದ ಪುಸ್ತಕ ಇದು. ಗಾಂಧಿ ಭವನದಿಂದ ರಿಲೀಸ್ ಆಗಿರೋದು. ಹೀಗೆ ಹಲವಾರು ಇಮೇಜಸ್ ಇದೆ. ನಾವು ಸಾಮಾನ್ಯವಾಗಿ ನೋಡೋದಕ್ಕೆ ಸಿಗದಿರೋಂತಹ ಇಮೇಜ್ಗಳನ್ನೆಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಕಂಪ್ಲೀಟ್ ಡಾಕ್ಯುಮೆಂಟೇಷನ್ ಇದೆ ಅದ್ರ ಸಂಬಂಧಪಟ್ಟಿದ್ದು ಸತ್ಯಾಗ್ರಹದ್ದು. ಇದು ತುಂಬ ಚೆನ್ನಾಗಿದೆ ತಿಳ್ಕೊಳ್ಳೋದಕ್ಕೆ. ತುಂಬ ವಿಶೇಷವಾದ ಇಮೇಜಸ್ ಕೂಡ ಇದರಲ್ಲಿ, ಚಿತ್ರಗಳನ್ನ ಕೂಡ ಕೊಟ್ಟಿದ್ದಾರೆ ನೋಡಿ. Boer War medal awarded to Gandhi. ಮತ್ತು ಇದು ಇನ್ನು ಗ್ರೌಂಡ್ ಫ್ಲೋರು. ಈ ಗುಂಡಪ್ಪ ಒಂದು ಕಡೆ ಹೇಳ್ತಾರೆ, ಎರಡು ಕೋಣೆಯ ನೀ ಮಾಡು ಮನದಾಲಯದಿ ಅಂತ. ಹಾಗೆ ಇದು ಹೊರ ಕೋಣೆ, ಎಲ್ಲರೂ ಬಂದರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ. ಹಾಗೆ ಇಲ್ಲಿ ಒಳಕೋಣೆಯ ಮಾಡು, ಅಲ್ಲಿ ನೀನೊಬ್ಬನೇ ಏಕಾಂತವಾಗಿರು, ಅಲ್ಲಿ ವಿಶ್ರಮಿಸು, ನೆಮ್ಮದಿಯಿಂದ ಇರು ಅಂತ ಗುಂಡಪ್ಪ ಹೇಳ್ತಾರೆ. ಆ ಥರ ಒಳಕೋಣೆ ಒಂದಿದೆ ನನಗೆ, ಅದನ್ನು ನಿಮಗೀಗ ತೋರಿಸ್ತೀನಿ. ಇದು ನನ್ನ ಒಳಕೋಣೆ. ಇಲ್ಲಿ ನಾನು ಒಬ್ಬನೇ ವಿರಮಿಸುವುದು ಇಲ್ಲೇ. ಹಾಗೆ ಇದು ನನ್ನ ನೆಚ್ಚಿನ ನಿರ್ದೇಶಕ ಕ್ವಿಂಟನ್ ಟರೆಂಟಿನೋ. ನನ್ನ ನೆಚ್ಚಿನ ಸಿನಿಮಾಗಳೆಲ್ಲ ಅವನ ಪೋಸ್ಟರ್ಸ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನನ್ನ ನೆಚ್ಚಿನ ನಿರ್ದೇಶಕ ಇವನು ಕ್ವಿಂಟನ್ ಟರೆಂಟಿನೋ. ಹಾಗೆ ಬೀಟಲ್ಸ್ನ ಕೇಳ್ಕೊಂಡು ಬೆಳೆದಿದ್ದು. ಹಾಗಾಗಿ ಇಲ್ಲಿ ಬೀಟಲ್ಸ್ ಇದ್ದಾನೆ, ಜಿಮ್ ಮಾರಿಸನ್ ಇದ್ದಾನೆ, ಮತ್ತು ಅಗೇನ್ ಪಲ್ಪ್ ಫಿಕ್ಷನ್, ಹಾಗೆ Jim Morrison, "I am the Lizard King, I can do anything" ಅಂತ ಒಂದೊಂದು ಹಾಡಲ್ಲಿ ಬರುತ್ತೆ ಸಾಲುಗಳು ಅದದು. ಮತ್ತು ಹಾಗೆ ನನ್ನ ನೆಚ್ಚಿನ ಬುದ್ಧ. ಇಲ್ಲಿ ನನ್ನ ಪುಸ್ತಕಗಳು. ಇದನ್ನು ಹೀಗೆ ಎಲ್ಲ ತಂದು ಮೇಲೆ ತಂದು ಹಾಕ್ಕೊಂಡಿದ್ದೆ, ಎಲ್ಲ ಜೋಡಿಸಿಡಬೇಕು ಅಂತ. ಈಗ ಒಂದೊಂದಾಗಿ ಜೋಡ್ಸೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಇದು ಸರ್ವಜ್ಞನ ವಚನಗಳು ಅನಿಸುತ್ತೆ. ಇದು ಸರ್ವಜ್ಞನ ವಚನಗಳ ಪುಸ್ತಕ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಓದಿದ ಓದುತ್ತಾ ಮೇದ ಕಬ್ಬಿನ ಸಿಪ್ಪೆ, ಓದಿನ ಒಡಲನ್ನ ಅರಿದಡೆ ಸಿಪ್ಪೆ ಕಬ್ಬಾದಂತೆ ಕಾಣೋ ಸರ್ವಜ್ಞ. ಚೆನ್ನಾಗಿ ಆಯ್ಕೆ ಮಾಡಿಟ್ಟಿದ್ದಾರೆ. ಓದ್ತಾ ಹೋದರೆ ಅದರಿಂದ ನಾವು ಏನು ತಿರುಳನ್ನ ತಗೋತೀವಿ, ಆಗ ಪುಸ್ತಕ ಕಬ್ಬಿನ ಸಿಪ್ಪೆ ಆಗುತ್ತಂತೆ, ಯಾಕೆ ರಸ ಹೀರ್ಕೊಂಡಿರ್ತೀವಿ. ಓದಿನ ಒಡಲನ್ನು ಅರಿತಡೆ, ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಿಪ್ಪೆ ಕಬ್ಬಾದಂತೆ. ಈ ಓದ್ ಮುಗಿದ ಸಿಪ್ಪೆ ಏನಿದೆ ಪುಸ್ತಕ, ಅದು ಕಬ್ಬಾದಂತೆ, ಅಂದರೆ ಸಾರ್ಥಕ, ಓದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಸರ್ವಜ್ಞ ಹೇಳ್ತಾನೆ. ಅಂದರೆ ಬರೀ ಬರೀ ಓದಬೇಡಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಡಿ ಅಂತ ಹೇಳ್ತಾನೆ. ಇದು ಎಷ್ಟು ಹಳೆ ಬುಕ್ ಅಂತ ನನಗೆ ಗೊತ್ತಿಲ್ಲ, ತುಂಬ ದಿನದಿಂದ ಇದೆ ನನ್ನ ಹತ್ರ ಇದು. ನಮ್ಮ ಅಜ್ಜಿ ಕೊಟ್ಟಿದ್ದು ಅನ್ಸುತ್ತೆ. ನಮ್ಮ ಅಜ್ಜಿ ತುಂಬ ಓದ್ತಾ ಇದ್ರು, ಈಗಲೂ ಓದ್ತಾರೆ. 80 ವಯಸ್ಸಾಗಿದೆ, ಒಂದೇ ಕಣ್ಣಲ್ಲಿ ಓದ್ತಾರೆ ಈಗಲೂ. ತುಂಬ ಹಳೆ ಪುಸ್ತಕ ಇದು.
ಹಾಗೆ ಇದು ಕೂಡ ಅಷ್ಟೆ, ಇದು ರ್ಯಾಪರೇ ಇಲ್ಲ, ಬಾಳ್ವೆ ಅಂತೆ. ಇದು ಯಾವ ಪುಸ್ತಕ ಅನ್ನೋದು ನನಗೆ ಮರ್ತೋಗ್ಬಿಟ್ಟಿದೆ. ತುಂಬ ಹಳೆ ಪುಸ್ತಕ, ಹಿಂದೆ ಮುಂದೆ ಏನಿಲ್ಲ ಇದಕ್ಕೆ. 20/8/54, 1954 ಇದು. ಆಗ ನೋಡಿ ಎಷ್ಟಿತ್ತು, 1 ರೂಪಾಯಿ 1 ರೂಪಾಯಿ 12 ಪೈಸಾ ಇತ್ತು ಪುಸ್ತಕ ಇದು. ಮತ್ತಿಲ್ಲಿ ನೋಡ್ಬೇಕಾದ್ರೆ ಮತ್ತೊಂದು ಸಿಕ್ತು. ನಾನು ತಕ್ಷಣ ಅದನ್ನ ಮಾರ್ಕ್ ಮಾಡಿಟ್ಟೆ. ಯಾವುದೋ ಒಂದು ತತ್ವಪದಗಳ ಬಗ್ಗೆ ಒಂದು ಸಂಚಿಕೆ ಮಾಡಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ತತ್ವಪದಕಾರ ತನ್ನ ಕಾವ್ಯನಾಮವನ್ನ ಗುರು ಮಹಿಲಿಂಗರಂಗ ಅಂತ ಇಟ್ಕೊಂಡಿದ್ದಾನೆ ಕಾವ್ಯನಾಮವನ್ನ. ಆಗ ನಂಗೆ ತಕ್ಷಣ ಮಹಿಲಿಂಗರಂಗನ ಬ್ರಹ್ಮಯಾನ ಪುಸ್ತಕ ನೆನಪಾಯಿತು. ನನ್ನ ಸಿಕ್ತು. ಮಲ್ಯಾಪುರಂ ವೆಂಕಟೇಶ್ ಅವರು ಇದನ್ನ ವಿತ್ ವಿವರಣೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಓದ್ತಾ ಮುಂದೊಂದಿನ ಸಮಯ ಸಿಕ್ಕಾಗ ಮಹಿಲಿಂಗರಂಗ ಮತ್ತು ಶಂಕರಾನಂದ ಶಿವ ಯೋಗಿಗಳು ಹೇಗೆ ಒಬ್ರಿಗೊಬ್ರು ಸಂಬಂಧ, ಯಾವ ರೀತಿ ಆ ತತ್ವಪದಗಳಲ್ಲಿ ಹೇಗೆ ಪ್ರಭಾವ ಬೀರಿದೆ ಬ್ರಹ್ಮಯಾನ ಅನ್ನೋದನ್ನು ಮತ್ತೊಂದಿನ ಅವಕಾಶ ಸಿಕ್ಕಾಗ ಮಾತಾಡೋಣಂತೆ. ಮೊನ್ನೆ ಒಬ್ಬ ಏಕಾಂತ ವೀರ ಸಡ್ಡಾಳನ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದೇ ಒಂದು ವಚನ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೆ. ಆ ವ್ಯಕ್ತಿನ ಮತ್ತೆ ನಾ ಹುಡುಕ್ತೆ. ಇಲ್ಲೊಂದು ಪುಸ್ತಕ ಇದೆ, ಬಸವಣ್ಣನವರ ಸಮಕಾಲೀನ ಎಲ್ಲ ಶರಣರ ಬಗ್ಗೆ ಮಾಹಿತಿ ಸಿಗತ್ತೆ ಈ ಪುಸ್ತಕದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಅಂಗಸೋಂಕಿ ಲಿಂಗನ ತಂದೆ, ತುಂಬ ಎಷ್ಟೋ ಜನ ವಚನಕಾರರ ಬಗ್ಗೆ ನಾವು ಕೇಳಿರೋದಿಲ್ಲ. ಅಂಥ ವಚನಕಾರದೆಲ್ಲ ನಮ್ಗೆ ಇಲ್ಲಿ ಸಿಗುತ್ತೆ. ಇಳೆಹಾಳ ಬೊಮ್ಮಯ್ಯ, ಹೀಗೆ ಹಲವಾರು ಜನ, ಕಾಮಾಟದ ಭೀಮಣ್ಣ, ಕಲಕೇತ ಬ್ರಹ್ಮಯ್ಯ, ಶರಣ ಚರಿತಾಮೃತ ಅಂತ. ಇದರಲ್ಲಿ ಎಲ್ಲರನ್ನೂ ಓದಿದ್ದೀನಿ ಅಂತ ನಾನು ಹೇಳಲ್ಲ, ಕೆಲವೊಬ್ಬರನ್ನ ಓದಿದ್ದೀನಿ. ಸೊ ಇದರಲ್ಲೂ ಕೂಡ ಹುಡುಕ್ತೆ, ಅವ್ರ ಬಗ್ಗೆ ನನಗೆ ಎಲ್ಲಿನೂ ಸಿಗಲಿಲ್ಲ. ನೋಡಿ, ಏಕಾಂಗ ವೀರ ಏಕಾಂತ ರಾಮಯ್ಯ ಬಗ್ಗೆ ಹೇಳ್ತಾರೆ, ಬಟ್ ಅವನ ಬಗ್ಗೆ ನನಗೆಲ್ಲೂ ಸಿಗಲಿಲ್ಲ ಆ ಶರಣನ ಬಗ್ಗೆ. ಈ ಪುಸ್ತಕಗಳನ್ನ ಜೋಡಿಸ್ಕೊಳ್ತಾ ಈ ನೆಪದಲ್ಲೇನೆ ಏನು ಮಾಡ್ತೀನಿ, ಒಂದಷ್ಟು books ಮತ್ತೆ ಓದಿದ ಪುಸ್ತಕಗಳೇ ಮತ್ತೆ ಮತ್ತೆ ಓದೋ ಹಾಗಾಗತ್ತೆ. ಮತ್ತೆ ಒಂದೊಂದ್ಸಲಿ ಏನಾಗುತ್ತೆ, ಓದಿದ್ದನ್ನೇ ಮತ್ತೆ ಮತ್ತೆ ಯಾಕೆ ಓದಬೇಕು ಅಂತಂದ್ರೆ, ಓದ್ಬೇಕಾದ್ರೆ ಮನ್ಸು ಎಲ್ಲೋ ಹೋಗಿರುತ್ತೆ, ಒಂದೊಂದ್ಸಲಿ ಆ ಕಡೆ ಗಮನನೇ ಕೊಟ್ಟಿರೋದಿಲ್ಲ. ಮತ್ತೆ ನಾವು ಅದನ್ನ ತೆಗೆದು ನೋಡಿದಾಗ, ಓ ಇದು ಅವತ್ತು ನನಗೆ ಹೊಳಿಲೇ ಇಲ್ವಲ್ಲ ಅಂತ ಅನ್ಸುತ್ತೆ. ಅಥವಾ ಒಂದ್ಸಲಿ ಓದಿದ್ರೆ ಒಂದ್ಸಲಿ ಒಂದ್ ರೀತಿ ಅರ್ಥ ಆಗಿದ್ರೆ ಮತ್ತೆ ಇನ್ನೊಂದ್ಸಲಿ ಓದೋವಾಗ ಅದು ಇನ್ನೊಂದು ರೀತಿ ಅರ್ಥ ಆಗುತ್ತೆ. ಹಾಗಾಗಿ ಕೆಲವೊಂದು ಪುಸ್ತಕಗಳನ್ನ ಮತ್ತೆ ಮತ್ತೆ ನಾನು ಓದ್ತಾ ಇರ್ತೀನಿ. ಎಲ್ಲ ಪುಸ್ತಕ ಕೈ ಸಿಕ್ಕದೆ ಓದೋದೆ. ಅದರಲ್ಲೂ ಕೆಲವೊಂದು ಪುಸ್ತಕಗಳು, ಮಂಕುತಿಮ್ಮನ ಕಗ್ಗ, ಭಗವದ್ಗೀತೆ, ಓಶೋ ರಜನೀಶ್, ಖಲೀಲ್ ಜಿಬ್ರಾನ್, ಪುರಂದರದಾಸರು, ಇಂಥದ್ದೆಲ್ಲ ಮತ್ತೆ ಮತ್ತೆ ಓದ್ತಾ ಇದ್ರೆ ಮತ್ತೆ ಮತ್ತೆ ಹೊಸ ಹೊಸ ಅರ್ಥಗಳು ನಮಗೆ ಮೂಡ್ತಾ ಹೋಗುತ್ತೆ. ನಮಗೆ ಜೀವನಾನುಭವ ಎಷ್ಟು ಹೆಚ್ಚಾಗಿದೆಯಲ್ಲೋ ನಮ್ಗೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಮತ್ತು ನನ್ನ ತುಂಬ ಅಚ್ಚುಮೆಚ್ಚಿನ ಪುಸ್ತಕ ಅಂತಂದರೆ ಏಕ್ದಾಗೆಲ್ಲ ಐತೆ. ಈ ಪುಸ್ತಕ ನನ್ನ ಹತ್ರ ಬಂದಿತ್ತು. ಈ ಪುಸ್ತಕ ಯಾವಾಗಲೇನೋ ತಗೊಳ್ತಿರ್ಬೇಕಾದ್ರೆ ಇದು ಕೂಡ ತಗೊಂಡಿದ್ದೆ, ಓದಿರಲಿಲ್ಲ.
ಎಷ್ಟೋ ಸಲ ಎಲ್ಲ ಪುಸ್ತಕಗಳ ಮಧ್ಯ ಇದು ಅವಾಗವಾಗ ಕಣ್ಣಿಗೆ ಬೀಳ್ತಿತ್ತು, ಬಟ್ ನಾನು ಓದೇ ಇರಲಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿರ್ತಿದ್ದೆ. ಒಂದಿನ ಮತ್ತೆ ಕಣ್ಣಿಗೆ ಬಿತ್ತು, ಏನಿದು ತೊಗೊಂಡಿದ್ದೀನಿ ಓದಿಲ್ವಲ್ಲ, ಯಾಕೆಂದರೆ ಇದು ಹಿನ್ನೆಲೆ ನನಗೆ ಗೊತ್ತಿರಲಿಲ್ಲ. pustaka ಇಷ್ಟ ಆಯ್ತು ನೋಡಿದ ತಕ್ಷಣ ತೊಗೊಂಡ್ಬಿಟ್ಟಿದ್ದೆ. ಆ ಥರ ಎಷ್ಟೋ ಪುಸ್ತಕಗಳು ಮಾಡಿದ್ದೀನಿ ಹಾಗೆ. ಸರಿ ತೊಗೊಂಡ್ಬಿಟ್ಟೆ. ಸರಿ ಒಂದಿನ ಕೊನೆಗೆ ಇಲ್ಲ ತೊಗೊಂಡಿದ್ದೀನಿ ಓದಿ ಮುಗಿಸ್ಲೇಬೇಕು ಅನ್ನೋ ಒಂದು ಹಠ ಬಂತು. ಓದ್ತಾ ಕೂತ್ಕೊಂಡೆ. ಮೊದಲೇ ಗಾತ್ರದಲ್ಲಿ ಚಿಕ್ಕದು ತಾವು ನೋಡ್ತಿರೋ ಹಾಗೆ, ಬೇಗ ಒಂದೇ ಸಲಿಗೆ ಮುಗಿಸ್ಲೂಬೋದಿತ್ತು. ಕಡಿಮೆ ಸಮಯದಲ್ಲಿ ಒಂದೇ ಸ್ಟ್ರೆಚ್ಚಲ್ಲಿ ಓದಿ ಮುಗಿಸ್ಬೋದಿತ್ತು. ಓದ್ತಾ ಕೂತ್ಕೊಂಡ್ಬಿಟ್ಟೆ. ಓದಿ ಮುಗಿಸಿದಾಗ ನನಗೆ ಅವತ್ತು ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ತಕ್ಷಣ ನಾನು ಮುಕುಂದ ಸ್ವಾಮಿಗಳಿಗೆ ಕ್ಷಮೆ ಕೂಡ ಕೇಳಿದೆ, ನಿಮ್ಮ ಕಣ್ಮುಂದೆ ಇದ್ರೂ ಕೂಡ ನಾನು ಇಷ್ಟು ದಿನ ಓದಲೇ ಇಲ್ವಲ್ಲ, ಎಷ್ಟು ನಾನು ಸಮಯ ವ್ಯರ್ಥ ಮಾಡ್ಕೊಂಬಿಟ್ಟೆ ನಿಮ್ಮನ್ನು ಓದ್ದೇನೆ, ನಿಮ್ಮ ಬಗ್ಗೆ ತಿಳಿದೇನೆ, ಇಷ್ಟು ದಿನ ನಾನು ವ್ಯರ್ಥ ಮಾಡ್ಕೊಂಡ ಸಮಯ ಅಂತ ತುಂಬ ನನಗೆ ಕೊರಗು ಕಾಡ್ಬಿಡ್ತು. ಮತ್ತು ಮುಂಚೆ ಈ ಥರ ಓದಿ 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 ಒಂದು ಅಹಂಕಾರ ಬಂದಿತ್ತು ನನ್ನಲ್ಲಿ, ನನಗೆ ಎಲ್ಲ ಗೊತ್ತು ಅನ್ನೋ ಅಹಂಕಾರ ಮೂಡಿತ್ತು. ಆ ಅಹಂಕಾರದಿಂದ ಒಂದು ದಿನ ಖಾಲಿತನ ಶುರು ಆಯಿತು. ಬರೀ ಓದಿದ್ದೆ ಆಯ್ತಲ್ಲ, ಬರೀ ಹೊರಗಿನ ಮಾಹಿತಿನೇ ಆಯಿತು, ಒಳಗದರ ಅನುಭವನೇ ಇಲ್ಲಲ್ಲ. ಸುಮ್ಮನೆ ಪಂಡಿತರಿಗೆ ಪ್ರವಚನ ಮಾಡೋರಿಗೆಲ್ಲ ಬೈತಾ ಇದ್ದೆ ಅವಾಗ, ಸುಮ್ಮನೆ ಗಟ್ಟೊಡೆದು ಮಾತಾಡ್ತಾರೆ, ಅವ್ರಿಗೇನು ಅನುಭವ ಇರಲ್ಲ ಅಂತ. ಆದರೆ ಒಂದು ದಿನ ನನಗೆ ನಾನೇ ಪ್ರಶ್ನೆ ಮಾಡಿಕೊಂಡೆ, ಹಾಗಾದರೆ ನಾನೇನು ಮಾಡ್ತಾ ಇದ್ದೀನಿ, ನಾನು ಕೂಡ ಅದನ್ನೆಲ್ಲ ಮಾಡ್ತಾ ಇರೋದು, ಒಂದಷ್ಟು ಓದಿರ್ತೀನಿ, ಅದನ್ನೇ ಒಂದು 10 ಜನಕ್ಕೆ ನನಗೆ ಗೊತ್ತು ಅನ್ನೋಂಗೆ ಮಾತಾಡಿರ್ತೀನಿ, ನನಗೂ ಅವ್ರಿಗೂ ವ್ಯತ್ಯಾಸ ಇಲ್ಲ, ಸುಮ್ಮನೆ ಬೈತಿದ್ದೀನಲ್ಲ ಅಂತ. ಅವತ್ತು ನನಗೆ ನಾನೆಷ್ಟು ಅಹಂಕಾರಿ, ನಾನೆಂಥ ಮೂಢ, ನಾನೆಷ್ಟು ದಡ್ಡ ಅಂತ ನನಗೆ ಅವತ್ತು ರಿಯಲೈಸ್ ಆಯಿತು. ಆ ಸಮಯದಲ್ಲಿ ಅವಾಗ ನಿಜವಾಗ್ಲೂ ಗುರುವಿನ ಅವಶ್ಯಕತೆ ಎಷ್ಟು ಅನ್ನೋದು ನನಗೆ ಅವತ್ತು ಅರಿವಾಗಿ ಶುರು ಆಯಿತು. ಹೌದಲ್ಲ, ಬರೀ ಹೊರಗಿನ ಮಾಹಿತಿ ಆಯಿತು, ಇದನ್ನು ನಾನೇ ಕಂಡುಕೊಳ್ಳೋದು ಹೇಗೆ ಈ ಸತ್ಯವನ್ನು? ಈ ಬೆಳಕು ಬೆಳಕು ಅಂತ ಮಾತಾಡ್ತೀನಿ, ಸತ್ಯ ಅಂತ ಮಾತಾಡ್ತೀನಿ, ಆತ್ಮ ಸಾಕ್ಷಾತ್ಕಾರ, ಬಟ್ ಹಾಗೆ ಇಲ್ವಲ್ಲ ಅದು. ಸೊ ಇದಕ್ಕೆಲ್ಲ ಮತ್ತೆ ಗುರು ಬೇಕಲ್ಲ ಅಂತ ಆ ಒಂದು ಚಡಪಡಿಕೆ ಶುರು ಆಗಿದ್ದ ಕಾಲ. ಆ ಸಮಯ ಕರೆಕ್ಟಾಗಿ ನನಗೆ ಏಕ್ದಾಗೆಲ್ಲ ಆಯಿತು pustaka ಸಿಕ್ತು. ಅದರಲ್ಲೂ ಮತ್ತೆ ಗುರು ಶಿಷ್ಯರ ಸಂಬಂಧದ ಬಗ್ಗೆನೇ ಇರೋದ್ರಿಂದ ಗುರು ಬೇಕು ಅನ್ನೋ ಒಂದು ದಾಹ ಮತ್ತಷ್ಟು ತೀವ್ರತೆಯನ್ನು ಪಡೀತಾ ಹೋಯಿತು. ಹಾಗಾಗಿ ನನಗೆ ಏಕ್ದಾಗೆಲ್ಲ ಐತೆ ನನ್ನ ಗುರುವನ್ನು ನಾನು ಕಂಡುಕೊಳ್ಳೋದಕ್ಕೆ ಏಕ್ದಾಗೆಲ್ಲ ಐತೆ ಮತ್ತಷ್ಟು ಪ್ರಚೋದನೆ ಕೊಡ್ತು ಅಂತಲೇ ಹೇಳ್ಬೋದು. ನಾನು ಈ ಇಡೀ ಜೀವನದ ಒಂದು ಪ್ರಯಾಣದಲ್ಲಿ ಎಲ್ಲವನ್ನ ಓದಿ ಓದಿದ್ದು ಸಾಕು ಅನಿಸಿ ನಿಜವಾಗ್ಲೂ ಈ ಆತ್ಮ ಸಾಕ್ಷಾತ್ಕಾರ, ಭಗವಂತ, ಧ್ಯಾನ, ಯೋಗ ಇದು ಏನೇ ಹೇಳಿ ಅದು ಬರೀ ಮಾತಲ್ಲಿದ್ದರೆ ಸಾಲದು, ಅದು ನಾವು ಅನುಭವಕ್ಕೆ ತಗೋಬೇಕು ಅಂತ ನನಗೆ ಅನಿಸಿ ನಾನು ನಿಜವಾದ ಗುರುವಿನ ಹುಡುಕಾಟಕ್ಕೆ ಹೊರಟು ಗುರುವನ್ನು ಕಂಡುಕೊಂಡು ಅವನಿಂದ ಮಾರ್ಗವನ್ನು ಪಡೆದು ಸತ್ಯವನ್ನು ಕಂಡುಕೊಳ್ಳುವ ಹಾದಿ ಏನಿದೆ ಅದ್ರ ಬಗ್ಗೆ ಇನ್ನೊಂದು ದಿನ ಮಾತಾಡೋಣಂತೆ. ಸೊ ಅದಕ್ಕೆಲ್ಲ ಕಾರಣ ನನಗೆ ಒಂದು ರೀತಿಯಲ್ಲಿ ಏಕ್ದಾಗೆಲ್ಲ ಐತೆ ಪುಸ್ತಕ ಕೂಡ ಅಂತ ಹೇಳ್ಬೋದು. ತುಂಬ ಇಷ್ಟವಾದ ಪುಸ್ತಕ ಮತ್ತು ನನ್ನ ಜೀವನನ ಬದಲಾಯಿಸಿದ ಪುಸ್ತಕ ಕೂಡ. ಮತ್ತು ಇನ್ನೊಂದು ನೋಡಿ, ಇಲ್ಲಿ ನೋಡಿ, ಆ ಬುಕ್ ಇಡಕ್ಕೆ ಹೋದೆ, ಇನ್ನೊಂದು ಪುಸ್ತಕ ಕಾಣಿಸ್ತು. ಇದು ಕಲ್ಯಾಣ ಅಂತ. ಇದು ಬೆಳಗೆರೆ ಜಾನಕಮ್ಮ ಅವರ ಕವನ ಸಂಕಲನ. ಬೆಳಗೆರೆ ಜಾನಕಮ್ಮ ಅವರು ಏಕ್ದಾಗೆಲ್ಲ ಐತೆಯಲ್ಲಿ ಕೂಡ ಉಲ್ಲೇಖ ಆಗಿದ್ದಾರೆ. ಇವರು ಸಹೋದರಿ ಆಗಿರ್ತಾರೆ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರಿಗೆ. ಬೆಳಗೆರೆ ಜಾನಕಮ್ಮ ಅವರು ಬರೆದಿರುವಂತಹ ಕವನ ಸಂಕಲನ ಇದು. ನಾನು ಕಸಾಪಲ್ ತಗೊಂಡಿದ್ದು ಅನ್ಸುತ್ತೆ, kannada sahitya ಪರಿಷತ್ತಲ್ಲೇನೋ ತಗೊಂಡಿದ್ದ ಪುಸ್ತಕ ಇರಬೇಕಿದು. ತುಂಬ ಇದೆ ಪುಸ್ತಕ, ಯಾವ್ದ್ರ ಬಗ್ಗೆ ಹೇಳಬೇಕು, ಎಲ್ಲಿಂದ ಶುರು ಮಾಡ್ಬೇಕು ಗೊತ್ತಾಗೋದೇ ಇಲ್ಲ. ನೋಡಿ, ನನ್ನ ನೆಚ್ಚಿನ ಕವಿ WB Yeats, ಇವನ ಬಗ್ಗೆ KS Narayanachar ಕೂಡ ಒಂದು ಪ್ರಬಂಧ ಬರೀತಾರೆ. ಸಾರಿ, ಎಸ್ಸೆ PhDಗೆ ಅಂತ ಬರೀತಾರೆ. ಈಟ್ಸ್ಗೆ ಉಪನಿಷತ್ಗಳಿಂದ ಈಟ್ಸ್ಗೆ ಎಷ್ಟು ಪ್ರಭಾವ ಬೀರಿತ್ತು, ಅವನ ಕವನಗಳಲ್ಲಿ ಹೇಗೆ ಕಾಣಿಸ್ತು, ಉಪನಿಷತ್ತಾಗಲಿ ಭಾರತೀಯ ಚಿಂತನೆಗಳು ಅವನ ಕವನಗಳ ಮೇಲೆ, ಅವನ ಯೋಚನೆ ಮೇಲೆ, ಅವನ ಜೀವನದ ಮೇಲೆ ಯಾವ ರೀತಿ ಪ್ರಭಾವ ಬೀರಿತು ಅಂತ ನಾರಾಯಣಾಚಾರ್ಯ ಒಂದು ಚಿಕ್ಕ ಬುಕ್ ಬರೀತಾರೆ. ಮತ್ತೆ ಇಲ್ಲಿ ಈ ಪುಸ್ತಕ ಇದು ಬ್ರಹ್ಮಚೈತನ್ಯರ ಬಗ್ಗೆ ಬೇಂದ್ರೆ ಅವರು ಬರೆದಂಥ ಪುಸ್ತಕ. ಇದು ಅಷ್ಟೇ, ಇದೊಂದು ವಿಶೇಷತೆ ಇದೆ. ಈ ಪುಸ್ತಕ ನನಗೆ ಬೇಂದ್ರೆ ಅಜ್ಜ ಹೆಸರಿತ್ತು ಅಂದ್ರೆ ಅದನ್ನ ಕೊಂಡ್ಕೊಂಡ್ಬಿಡ್ತೀನಿ, ಹಿಂದೆ ಮುಂದೆ ನೋಡಲ್ಲ. ಅದು ಯಾವ ಬುಕ್ ಆಗಿದ್ರು ಸರಿನೇ, ಫಸ್ಟ್ ತೊಗೊಂಡ್ಬಿಡೋದು, ಆಮೇಲೆ ಅದನ್ನ ಓದೋದು. ಈಗ ನೋಡಿ, ಇದಿದೆ ದರಾ ಬೇಂದ್ರೆ ಸೂಕ್ತಗಳು ಸೂತ್ರಗಳು ಅಂತ, ಬೇಂದ್ರೆ ಅವರ ಕವನ ಸಂಕಲನ ಮೌನಯೋಗ, ಉಯ್ಯಾಲೆಯಲ್ಲಿ ಕುವೆಂಪುದು ಶೂದ್ರ ತಪಸ್ವಿ, ಮತ್ತು ಮೇಘದೂತ. ಮೇಘದೂತ ವಿಶೇಷತೆ ಏನಂದರೆ, ಇದು ಬೇಂದ್ರೆ ಅಜ್ಜ ಕೂಡ ಅನುವಾದ ಮಾಡಿದ್ದಾರೆ, ಹಾಗೆ ವಿಷ್ಣು ಜೋಶಿ ಅನ್ನೋರು ಅನುವಾದ ಮಾಡಿದ್ದಾರೆ, ಹಲವಾರು ಜನ ಮಾಡಿದ್ದಾರೆ. ಇನ್ನೊಬ್ರದ್ದು ಪುಸ್ತಕ ಇಲ್ಲಿಲ್ಲ, ಇನ್ನೊಬ್ರದ್ದಿದೆ. 3 ಜನ ಅನುವಾದ ಮಾಡಿದ್ದಾರೆ. ನನಗೆ ನನ್ನ ಅಂದರೆ ಸಿಕ್ಕಿರೋದ್ರಲ್ಲಿ ನನಗೆ 3 ಜನದ ನನಗೆ ಸಿಕ್ಕಿದೆ, ತೊಗೊಂಡಿದ್ದೀನಿ. ಹಾಗೆ ಬೇರೆಯವರ ಅನುವಾದ ಮಾಡಿದ್ರೆ ದಯವಿಟ್ಟು ನನಗೆ ತಿಳಿಸಿ. ಸೊ ಇದು ತುಂಬ ಚೆನ್ನಾಗಿದೆ. ಈಗ ಮೇಘದೂತ, ಇದನ್ನು ನಾವು ಅದರ ಸಂಸ್ಕೃತದ ಭಾವಾರ್ಥ ತಿಳ್ಕೋಬೇಕು, ಎಲ್ಲ ಆಗಬೇಕು ಅಂದರೆ ವಿಷ್ಣು ಜೋಶಿ ಅವ್ರದ್ದು ತೊಗೊಂಡ್ರೆ ತುಂಬ ಸೂಕ್ತ. ಇದರಲ್ಲಿ ಮೂಲ ಶ್ಲೋಕ, ಪದ್ಯಾನುವಾದ ಮತ್ತು ಅದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ. ಅದನ್ನ ವ್ಯಾಖ್ಯಾನ ಕೂಡ ಮಾಡ್ತಾರೆ. ಇದು ಮೂಲದಲ್ಲಿದೆ, ಇದು ಕನ್ನಡದಲ್ಲಿ ಅನುವಾದ ಮಾಡಿರೋದು, ಅದ್ರ ಜೊತೆಗೆ ಅದರ ವ್ಯಾಖ್ಯಾನ. ಈ ಥರ ಓದೋರು ಕೂಡ ಓದ್ಬೋದು. ಇಲ್ಲ ಡೈರೆಕ್ಟಾಗಿ ನೇರವಾಗಿ ನಾನು ಕನ್ನಡದ ಸೊಗಡಲ್ಲೇ ಬೇಂದ್ರೆ ಅಜ್ಜಂದೇ ಓದ್ತೀನಿ ಅನ್ನೋದಿದ್ರೆ ಬೇಂದ್ರೆ ಅಜ್ಜಂದು ತಗೊಂಡು ಓದ್ಬೋದು. ತುಂಬ ಚೆನ್ನಾಗಿ ಬೇಂದ್ರೆ ಅಜ್ಜ ಕೂಡ ಇದನ್ನು ಅನುವಾದ ಮಾಡಿದ್ದಾರೆ. ಒಂದಿನ ಇದನ್ನು ಓದ್ಕೊಳ್ಳೋಣಂತೆ.
ತುಂಬ ಚೆನ್ನಾಗಿದೆ. ಹೀಗೆ ಈ ಥರ ಬೇಂದ್ರೆ ಅಜ್ಜನ ಯಾವುದೇ ಪುಸ್ತಕ ಸಿಕ್ಕಿದ್ರು ಅದನ್ನ ತೊಗೊಂಡ್ಬಿಡೋ ಹುಚ್ಚು. ಹಾಗೆ ಇದೇ ಥರ ತೊಗೊಂಡಿದ್ದೆ ಬ್ರಹ್ಮಚೈತನ್ಯದ್ದು. ಬೇಂದ್ರೆ ಅಜ್ಜ ಇದ್ರು, ಫೋಟೋಲಿದ್ರು ಅಂಥೇಳಿ ತೊಗೊಂಡ್ಬಿಟ್ಟಿದ್ದೆ, ಓದಿರಲಿಲ್ಲ. ನನಗೊಬ್ಬರು ಆನಂದ್ ಅಂತ ನನ್ನ ಗೆಳೆಯರಿದ್ದರು, ಅವರು ಇತ್ತೀಚೆಗೆ ವಿಧಿವಶರಾದರು. ಅವರು ಒಂದಷ್ಟು ಸೂತ್ರಗಳನ್ನ ಕಳಿಸಿದ್ರು, ಬ್ರಹ್ಮಚೈತನ್ಯರ ಸೂತ್ರಗಳು ಅಂತ. ಬ್ರಹ್ಮಚೈತನ್ಯರದ್ದು ಗೊತ್ತಿಲ್ಲ, ಸೂತ್ರಗಳನ್ನ ಕಳಿಸಿದ್ರು. ಅದು ಓದಿ ನಂಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ನಾರದರ ಭಕ್ತಿ ಸೂತ್ರಕ್ಕೂ ಮತ್ತು ಬ್ರಹ್ಮಚೈತನ್ಯರ ಸೂತ್ರಕ್ಕೂ ತುಂಬ ಸ್ವಾಮ್ಯ ಕಾಣಿಸ್ತು, ಹೋಲಿಕೆ ಕಾಣಿಸ್ತು. ನನಗೆ ಅದು ಇಷ್ಟ ಆಗಿ ನಾನು ಕೇಳಿದೆ ಆನಂದ್ ಅವ್ರಿಗೆ, ಇದನ್ನು ನಾನು ವ್ಯಾಖ್ಯಾನ ಬರಿಬೋದಾ ಈ ಸೂತ್ರಗಳಿಗೆ ಅಂತ. ಅವರು ಸರಿ ಆಯಿತು ಖಂಡಿತ ಅಂತಂದರು. ಅವ್ರು ಅದನ್ನ ಆಮೇಲೆ ಅವರು ಫೇಸ್ಬುಕ್ಕಲ್ಲಿ ಕೂಡ ಅವರು ಅವ್ರ ಪೇಜ್ನಲ್ಲಿ ಅದನ್ನು ಪಬ್ಲಿಷ್ ಮಾಡಿದ್ರು. ಸೊ ವ್ಯಾಖ್ಯಾನ ಏನೋ ಬರೆಯೋದು ಶುರು ಮಾಡಿದೆ. ಆಮೇಲೆ ನಾನು ಕೇಳಿದೆ, ಸೂತ್ರ ಬರೆದವ್ರು ಯಾರು ಅಂತ. ಬ್ರಹ್ಮಚೈತನ್ಯರು ಅಂತಂದರು. ಸರಿ, ಬ್ರಹ್ಮಚೈತನ್ಯ ಚೆಕ್ ಮಾಡ್ತೀನಿ, ಅವ್ರ ಬಗ್ಗೆ ಒಂದಷ್ಟು ಏನು ಬೇಸಿಕ್ ಮಾಹಿತಿ ತಿಳ್ಕೊಬೇಕು ತಿಳ್ಕೊತಾ ಇದ್ದೆ. ತಿಳ್ಕೊಂಡು ನಾನು ಒಂದು ದಿನ ಇದೇ ರೀತಿ ಪುಸ್ತಕಗಳೆಲ್ಲ ಹರಡ್ಕೊಂಡಿದ್ದೆ, ಜೋಡಿಸ್ಬೇಕಾದ್ರೆ ಮತ್ತೆ ಈ ಪುಸ್ತಕ ಸಿಕ್ತು. ನನಗೆ ಅವಾಗ ಆಶ್ಚರ್ಯ ಆಯಿತು, ಬೇಂದ್ರೆ ಅಜ್ಜನಿಗೆಯೋ ಬೇಂದ್ರೆ ಅಜ್ಜ ಅವರು ಬ್ರಹ್ಮಚೈತನ್ಯರ ಬಗ್ಗೆ ಬರೆದಿದ್ದಾರಲ್ಲ ಅಂತ. ಅವತ್ತು ಮತ್ತೆ ಕೂತ್ಕೊಂಡು ಓದೋಕ್ಕೆ ಶುರು ಮಾಡಿದೆ ಬ್ರಹ್ಮಚೈತನ್ಯರನ್ನ. ಆ ರೀತಿ ತುಂಬ ಕಾಕತಾಳೀಯಗಳು ತುಂಬ ನಡೀತಿರುತ್ತೆ. ಆಮೇಲಂತವೇ ವಸುಂಧರಾ ದೇಸಾಯಿ ಅವರು ಬಿಷ್ಟಪ್ಪನವ್ರ ಬಗ್ಗೆ ಏನು ಪುಸ್ತಕ ಬರೆದಿದ್ರು, ಅದ್ರ ಬಗ್ಗೆ ಒಂದು 10 ಸಂಚಿಕೆಗಳು ಮಾಡೋಣ ಅಂತ ವಸುಂಧರಾ ದೇಸಾಯಿ ಅವ್ರನ್ನ ಕೇಳ್ಕೊಂಡೆ. ಅವ್ರು ಆಯಿತು ಅಂತಂದರು. ಆಮೇಲೆ ವಸುಂಧರಾ ದೇಸಾಯಿ ಅವರು ಎಲ್ಲಿ ಹೇಳಿದ್ರು, ಬಿಷ್ಟಪ್ಪನ ನೆಲೆಸಿದ ಜಾಗಗಳು ಏನೇನು ಹೇಳಿದ್ರು, ಅದಕ್ಕೆಲ್ಲ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಾಗ ಹೋಗಿದ್ದೆ. ಆಗ ಸೋಗಿ, ಹನಸಿ, ಈ ಹೂವಿನಡಗಲಿ ಏನಿದೆ ಇವಾಗ, ಹೂವಿನಡಗಲಿಂದ ಮುಂದೆ ಸೋಗಿ, ಹನಸಿ, ವಿಠಲಾಪುರ, ರಂಗಾಪುರ, ಗುಮ್ಮಗೋಳ ಇದಕ್ಕೆಲ್ಲ ಹೋಗಿ ಬಂದೆ. ಆಗ ವಿಠಲಾಪುರಕ್ಕೆ ಹೋಗಿದ್ದೆ. ವಿಠಲಾಪುರ ಕಡೆ ರಂಗಾಪುರ, ಅಲ್ಲಿ ಎಲ್ಲ ಶೂಟ್ ಮಾಡ್ಕೊಂಡು ಬರ್ತಿದ್ದೆ. ಅಲ್ಲಿ ಚಲುಕ್ಯರ ಕಾಲದ ಒಂದು ದೇವಸ್ಥಾನ ಇತ್ತು, ಪಂಚಮುಖಿ ಲಿಂಗ ಇರುವಂಥದ್ದು ಒಂದು ದೇವಸ್ಥಾನ, ಕಲ್ಯಾಣಿ ಚಾಲುಕ್ಯರ ಕಾಲದ್ದು, 11, 12ನೇ ಶತಮಾನದ್ದು. ಅಲ್ಲಿ ಶೂಟ್ ಮಾಡ್ಕೊಂಡು ಹೀಗೆ ಬರ್ತಿದ್ದೆ, ಅಲ್ಲೊಂದು ಹಳೇ ಕಾಲದ ಮನೆ ಥರ ಕಾಣಿಸ್ತು. ಸರಿ ನೋಡೋಣ ಅದು ಎಂತ ಏನು ನೋಡೋಣ ಅಂತ ಹೋದರೆ ಅಲ್ಲಿ ಬ್ರಹ್ಮಚೈತನ್ಯರ ಪಾದುಕೆ ಇತ್ತು. ನನಗೆ ತುಂಬ ಆಶ್ಚರ್ಯ ಆಯಿತು ಮತ್ತು ತುಂಬ ಖುಷಿನೂ ಆಯಿತು. ಅದನ್ನು ಹಾಗೆ ದರ್ಶನ ಮಾಡ್ಕೊಂಡು ಮತ್ತೆ ಹಂಪಿಗೆ ಬಂದೆ. ಹಂಪಿನಲ್ಲಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ಧರ್ಮಾಧ್ಯಕ್ಷಗಳೇನಿದ್ದಾರೆ, ಧರ್ಮದರ್ಶಿಗಳು, ಅವರು ಮೋಹನ್ ಜೋಶಿ ಅಂತ, ಅವ್ರ ಮನೆಗೆ ಭೇಟಿ ಕೊಡಬೇಕಾಗಿ ಬಂತು. ಅವ್ರ ಮನೆಗೆ ಹೋದಾಗ ಹೀಗೆ ಮಾತಾಡ್ತಾ ಕೂತು ಅಲ್ಲಿ ಬ್ರಹ್ಮಚೈತನ್ಯರ ಫೋಟೋ ಕಾಣಿಸ್ತು. ನಾನು ಕೇಳಿದೆ ಬ್ರಹ್ಮಚೈತನ್ಯರ ಬಗ್ಗೆ ಒಂದಷ್ಟು ಹೇಳಿ ಅಂದಾಗ ಅವ್ರು ಹೇಳಿದ್ರು, ಅವರು ಮಂತ್ರದೀಕ್ಷೆ ಪಡೆದವರಂತೆ ಮೋಹನ್ ಜೋಶಿ ಅವರು. ಹಾಗಾಗಿ ಹಾಗೆ ಮತ್ತೊಂದಷ್ಟು ಅವರ ಮಂತ್ರದೀಕ್ಷೆ ಪದ್ಧತಿ ಹೇಗಿದೆ, ಗುರು ಶಿಷ್ಯ ಪರಂಪರೆ ಯಾವ ರೀತಿ ಅಂತ ಅವರಿಂದ ಒಂದಷ್ಟು ಬ್ರಹ್ಮಚೈತನ್ಯರ ಬಗ್ಗೆ ತಿಳ್ಕೊಳ್ಳೋ ಹಾಗಾಯಿತು. ಹಾಗೆ ಗುರು ಎಲ್ಲಿಂದ ಬೇಕಾದರೂ ಬರ್ತಾನೆ ನಮಗೆ, ಯಾವ ರೂಪದಲ್ಲಿ ಬೇಕಾದರೂ ಬರ್ತಾನೆ ನಮಗೆ ಬಂದು ನಮ್ಮನ್ನು ನಾವು ಮುನ್ನಡೆಯೋದಕ್ಕೆ ಯಾವಾಗ ಸಿದ್ಧರಾಗಿರ್ತೀವಿ. ಮೊನ್ನೆ ಒಂದು ಸಂಚಿಕೆಯಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ, when the disciple is ready master appears ಅಂತ. ಹಾಗೆ ಶಿಷ್ಯ ಯಾವಾಗ ಪಕ್ವನಾಗ್ತಾ ಹೋಗ್ತಾನೆ, ಪಕ್ವವಾಗ್ತಾ ಹೋಗ್ತಾನೆ, ಅಧ್ಯಾತ್ಮದ ನಿಜವಾದ ಪ್ರವೇಶದ ಕಡೆಗೆ ನಡೆಯೋದಕ್ಕೆ ಶುರು ಮಾಡ್ತಾನೆ. ಆಗ ಒಬ್ಬ ಅಲ್ಲ, ಹಲವಾರು ಜನ ಗುರುಗಳು ಅವನನ್ನು ಸರಿಯಾದ ಮಾರ್ಗಕ್ಕೆ ಒಂದಲ್ಲ ಒಂದು ರೀತಿ ಸಂಕೇತವನ್ನು ನೀಡ್ತಾ ನೀಡ್ತಾ ಕರ್ಕೊಂಡು ಹೋಗ್ತಾನೆ ಅನ್ನೋದಕ್ಕೆ ಇವೆಲ್ಲ ಒಂದು ಸಾಕ್ಷಿ ಅಷ್ಟೇ. ಹಾಗೆ ಇದೆಲ್ಲ ತುಂಬ ಇಷ್ಟ ಆಗುವಂಥದ್ದು ಬೇಂದ್ರೆ ಅಜ್ಜ ಇವ್ರದ್ದೆಲ್ಲ. ಮತ್ತು ಇಲ್ಲಿ ನೋಡಿ, ಇದು ತುಂಬ ವಿಶೇಷವಾದ ಪುಸ್ತಕ. ರಾಣಿ ಚೆನ್ನಭೈರಾದೇವಿ ಬಗ್ಗೆ ಸಾಕ್ಷ್ಯಚಿತ್ರ ಮಾಡಬೇಕು ಅಂತ ಹೋದಾಗ ಇದಕ್ಕೆ ಹೋಗಿದ್ದೆ, ಸೋದೆನಲ್ಲಿರೋ ಜೈನ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಸ್ವಾಮಿಗಳು ನನಗೆ ಈ ಪುಸ್ತಕ ಕೊಟ್ಟರು. ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಕನ್ನಡದಲ್ಲಿ ಮೊದಲ ಬಾರಿ ಗಣಿತದ ಬಗ್ಗೆ ರಚನೆಯಾದ ಕೃತಿ ಅಂತ ಇದು. ರಾಜಾದಿತ್ಯ ಬರೆದಿರೋಂಥ ಕೃತಿ. ಕನ್ನಡದ ಮೊದಲ ಗಣಿತಜ್ಞ, ಜೈನ ಕವಿ, ಗಣಿತ ವಿಳಾಸ ರಾಜಾದಿತ್ಯ. ಇದು ಈ ವ್ಯಕ್ತಿ ಬರೋದು ಹಾನಗಲ್ ಹತ್ರ, ಹಾವೇರಿ ಏನಿದೆ ಜಿಲ್ಲೆ, ಅಲ್ಲಿ ನಾವು ಶಿರಸಿಗೆ ಹೋಗ್ಬೇಕಾದ್ರೆ ಅಲ್ಲಿ ದಾರಿಲಿ ಸಿಗತ್ತೆ. ಅಲ್ಲಿಗೆ ಸಂಬಂಧಪಟ್ಟಂತಹ ಊರದು ಹಾನಗಲ್ಲು. ಅಲ್ಲಿದ್ದಂಥ ವ್ಯಕ್ತಿ ರಾಜಾದಿತ್ಯ. ಇವನು ನೆಲವನ್ನು ಅಳೆಯೋದು ಹೇಗೆ, ಈಗೆಲ್ಲ ಸರ್ವೆ ಮಾಡ್ತೀವಿ, ಅವಾಗ ಇರಲಿಲ್ಲ. ಸೊ ಅವಾಗೊಂದು ದಂಡ ಇರ್ತಿತ್ತು, ದೊಣ್ಣೆ ನಾಯಕ ಅಂತ ಏನು ಕರಿತೀವಿ, ಅಥವಾ ಆ ದೊಣ್ಣೆ ನಾಯಕನ ಹತ್ರ ಒಂದು ದೊಡ್ಡ ದೊಣ್ಣೆ ಇರ್ತಿತ್ತು. ಅದನ್ನಿಟ್ಕೊಂಡು ಮನೆಯನ್ನು ಅಥವಾ ನೆಲವನ್ನು ಅಳೆಯುವುದು ಹೇಗೆ, ಅದನ್ನು ತಪ್ಪಾಗಿ ಏನಾದರೂ ಅಳೆದ್ರೆ ಅದಕ್ಕೆ ಏನು ಶಿಕ್ಷೆ ಅಂತೆಲ್ಲ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿರುವಂಥ ಪುಸ್ತಕ. ಆಗಿನ ಕಾಲದಲ್ಲಿ ವ್ಯವಹಾರ ಹೇಗಿತ್ತು, ಲೌಕಿಕವಾದ ವ್ಯವಹಾರಗಳು ಹೇಗಿತ್ತು, ಅದರ ಮಾನದಂಡ ಏನು, ಅದನ್ನು ತಪ್ಪದೆ ಯಾವ ರೀತಿ ಶಿಕ್ಷೆ, ಓವರಾಲ್ ಒಂದು ಸೊಸೈಟಿ ಹೇಗೆ ನಡೀತಿತ್ತು ಅಂತ ತಿಳ್ಕೊಬೇಕಂದ್ರೆ ಈ ಥರ ಕೃತಿಗಳು ತಮಗೆ ತುಂಬ ಸಹಾಯ ಆಗುತ್ತೆ. ರಾಜಾದಿತ್ಯ ಅದರಲ್ಲಿ ಈ ಥರ ಕೃತಿಗಳು ರಾಜಾದಿತ್ಯ ಕೂಡ ಒಂದು, ಮತ್ತು ಹೆಮ್ಮೆ ಕೂಡ. ಕನ್ನಡದಲ್ಲಿ ಗಣಿತವನ್ನು ಕನ್ನಡದಲ್ಲಿ ಒಂದು ಕೃತಿಯಾಗಿ ರಚಿಸಿದ್ದು ಹೆಮ್ಮೆ ಆಗುತ್ತೆ ಅವೆಲ್ಲ ನೋಡಿದಾಗ. ಇದು ಜ್ಞಾಪಕ ಚಿತ್ರಶಾಲೆ, ಒಟ್ಟು 8 ಪುಸ್ತಕಗಳಿದೆ. ಈ ಥರ ನಂಗೆ ಕಲೆಕ್ಟ್ ಮಾಡೋದು ತುಂಬ ಇಷ್ಟ, ಪರ್ಸನಲ್ ಒಂಥರ ಅಭಿರುಚಿ ಮತ್ತು ಹ್ಯಾಬಿಟ್ ಅದು. ಏನೋ ಒಂದು ಪುಸ್ತಕ ಇದ್ದರೆ ಅದ್ರದ್ದು ಕಂಪ್ಲೀಟ್ ಸೀರೀಸ್ ತೊಗೊಳ್ಳೋದು. ಇದು ಅಷ್ಟೇ, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಅವ್ರದ್ದು. ಇದು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಿಂದ 6 ಪುಸ್ತಕ ಏನೋ ಬಿಟ್ಟರು ಈ ಥರ. ಇದರಲ್ಲಿ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಮತ್ತು ಗಂಗರು, ಹೊಯ್ಸಳರು, ಹೀಗೆ ಒಟ್ಟು 6 ಪುಸ್ತಕ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಏನು ಚಾಲುಕ್ಯರಿದ್ರು, ಬದಾಮಿ ಚಾಲುಕ್ಯರಿದ್ರು, ಅವರದ್ದು ಪುಸ್ತಕವನ್ನು ಓದಿ ಅದರಲ್ಲಿ ಉಲ್ಲೇಖ ಮಾಡಿರುವಂಥ ಆ ಶಿಲ್ಪಗಳನ್ನ ಕೆತ್ತಿದವನು ಯಾರು, ಯಾವ ಊರಿಂದ ಬಂದಿದ್ದ, ಅವನ ಬಗ್ಗೆ ಶಾಸನಗಳಿದೆಯಾ, ಬಿರುದುಗಳಿದೆಯಾ, ಆ ವ್ಯಕ್ತಿ ಇನ್ನು ಯಾವ್ಯಾವ ದೇವಸ್ಥಾನಗಳನ್ನು ಅಥವಾ ಯಾವ್ಯಾವ ಶಿಲ್ಪಗಳನ್ನು ಕಡ್ದಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿನ ಇಟ್ಕೊಂಡು ಬದಾಮಿ ಪರಿಸರದ ಶಿಲ್ಪಕಲೆಗಳು ಅಂತ 2 ವಿಡಿಯೋ ಮಾಡಿ ಹಾಕಿದೆ ನನ್ನ ಚಾನಲ್ನಲ್ಲಿ. ಆವಾಗ ಸಹಾಯಕ್ಕೆ ಬಂದಿದ್ದು ಈ ಕೃತಿಗಳೇನೆ. ಈಗ ಪುಸ್ತಕಗಳನ್ನ ಇಟ್ಕೊಂಡಿರ್ತೀನಿ, ಜೋಡಿಸೋ ನೆಪದಲ್ಲಿ ಮತ್ತೆ ಎಲ್ಲಾನು ತಿರುವು ಹಾಕಿ ಓದಿ ಅದೊಂಥರ ಸಂತಸ ನನಗೆ, ಟೈಮ್ ಪಾಸ್ ಅಂತಲೇ ಹೇಳ್ಬೋದು.
ಈಗ ಸದ್ಯಕ್ಕೆ ತುಂಬ ಚೆನ್ನಾಗಿ ಜೋಡಿಸ್ಕೊಳ್ಳೋಕೆ ಸಮಯ ಆಗ್ತಾ ಇಲ್ಲ, ಬಟ್ ಅಟ್ಲೀಸ್ಟ್ ಆರ್ಡ್ರಾಗಿ ಇಡೋಣ ಅಂತ ಮಾಡ್ತಿದ್ದೆ. ಹಾಗೆ ತಮ್ಮ ಜೊತೆ ವಿಷಯ ಹಂಚ್ಕೊಳ್ಬೇಕಂತ ಹೇಳಿ ಹಂಚ್ಕೊಳ್ತಿದ್ದೀನಿ. ಇನ್ನು ನಾನು ಜೋಡಿಸೋದು ಜೊತೆಗೆ ಹಾಗೆ ಓದೋ ಸಂಭ್ರಮನೂ ಮಾಡ್ಕೊಳ್ತೀನಿ. ಮತ್ತೆ ಸಿಗೋಣ, ನಮಸ್ಕಾರ.